ರೈತ ಬಾಂಧವರೆಲ್ಲರಿಗೂ ನಮ್ಮ Vishruth YouTube ಚಾನೆಲ್ನಲ್ಲಿ ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. ನಾವೀಗ ಬೀದರ್ ಜಿಲ್ಲೆಯಲ್ಲಿ ನಮ್ಮ ಗೊಬ್ಬರವು ಬಹಳಷ್ಟು ರೈತರು ಬಳಕೆ ಮಾಡಿಕೊಂಡಿದ್ದಾರೆ. ಇವಾಗ ನಾವು ಬೀದರ್ ಜಿಲ್ಲೆಯ ಮಲ್ಲಿ ಮತ್ತೊಬ್ಬ ರೈತರು ನಮ್ಮ ಗೊಬ್ಬರವನ್ನು ಬಳಕೆ ಮಾಡಿದ್ದಾರೆ. ಅವರ ತೋಟಕ್ಕೆ ವಿಸಿಟ್ ಮಾಡಿ ಅವರ ಅಭಿಪ್ರಾಯವನ್ನು ತಿಳ್ಕೊಳ್ಳೋಣ ಅಂತ ಬಂದಿದ್ದೇವೆ. ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್ ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ದೀಪಕ್
ದೀಪಕ್. ಅಡ್ಡ ಹೆಸರು ಸರ್?
ಬಿರಾದಾರ್, ಗಾಡ್ಬರೋಡ್,
ಊರು? ತಾಲೂಕಾ ಜಿಲ್ಲೆ ಸರ್?
ತಾಲೂಕು ಹುಮನಾಬಾದ್, ಜಿಲ್ಲಾ ಬೀದರ್.
ಬೀದರ್ ಸರ್. ಮತ್ತು ಸರ್ ನಮ್ಮ ಗೊಬ್ಬರ ಯಾವ ಬೆಳೆಗೆ ಹಾಕಿರಿ ಸರ್ ನೀವು?
ನಾವು ಕಬ್ಬಿಗೆ ಹಾಕಿದ್ದೆವು.
ಕಬ್ಬಿಗೆ ಹಾಕಿರಿ.
ಹಾಂ,
ಎಷ್ಟು ಎಕರೆ ಇದೆ ಸರ್ ನಿಮ್ಮ ಕಬ್ಬು?
ಎರಡು ಎಕರೆ ಇದೆ.
ಎರಡು ಎಕರೆ ಕಬ್ಬಿದೆ ಸರ್.
ಎರಡು ಎಕರೆ.
ಎರಡು ಎಕರ್ದಾಗ ನಮ್ದು ಯಾವ ಬ್ಯಾಗ್ ಹಾಕಿರಿ ಸರ್?
ಆರು ಬ್ಯಾಗ್ ಹಾಕಿದ್ದೇವೆ ರೀ.
ಆರು ಬ್ಯಾಗ್ ಹಾಕಿರಿ.
ಹಾಂ ರೀ.
ಅದು ಯಾವಾಗ ಮತ್ತು ಯಾವ ಬ್ಯಾಗ್ ಹಾಕಿರಿ ಸರ್?
ಅವು ನೇಗಿಲು ಹೊಡ್ಯಪ್ಪ ರೀ ಒಂದು ಸಲ, ಮತ್ತು ಅವಾಗ ಒಂದು ಮೂರು ಬ್ಯಾಗ್ ಹಾಕಿದ್ದೆವು.
ನೇಗುಲ್ ಹೊಡೆಯಪ್ಪ ರೀ ಒಂದು ಸೂಪರ್. ಎಷ್ಟು ಬ್ಯಾಗ್ ಹಾಕಿರಿ ಸರ್ ಅವಾಗ? ಮೂರು ಬ್ಯಾಗ್. ಅವು ಬ್ಯಾಗಿನ ಹೆಸರು?
ಬೋನ್ಮಿಲ್ಲ ಪ್ರಾಮ್ ಪ್ರಾಮ್ ಪ್ರಾ ಬೋನ್ಮಿಲ್ ಎರಡು, ಪ್ರಾಮ್ ಒಂದು.
ಹಾಂ, ಬೋನ್ ಮೀಲು ಮತ್ತು ಪ್ರಾಮ್. ಹಾಂ, ಬೋನ್ ಮೀಲ್ ಎರಡು, ಪ್ರಾಮ್ ಒಂದು.
ಹಾಂ,
ಮತ್ತು ಅದ್ರದಾಗ ಬೇರೆ ಯಾವ್ದಾರ ಹಾಕಿರಿ ಸರ್?
ಯೂರಿಯಾ ಒಂದು ಮಿಸ್.
ಯೂರಿಯಾ ಒಂದು ಮಿಕ್ಸ್ ಮಾಡ್ಕಸಿ ಹಾಕಿರಿ.
ಹಾಂ, ಯಾವುದೇ.
ಬೇರೆದು ಯಾವ್ದನ್ನು? ನೇಗುಲ್ ಹೊಡೆಪರಿ ಮೂ ನಾಲ್ಕು ಚೀಲ ಹಾಕಿರಿ. ನಮ್ಮ ಮೂರು ಚೀಲ ಒಂದು ಯೂರಿಯಾ ಮಿಕ್ಸ್ ಮಾಡ್ಕಸಿ ಹಾಕಿರಿ.
ಹಾಂ ಹಾಂ ರೀ. ಹಾಂ,
ಮತ್ತು ಸೆಕೆಂಡ್ ಟೈಮ್ ಯಾವಾಗ ಹಾಕಿರಿ ಸರ್?
ಅವು ಜೂನ್ದಾಗ ಹಾಕಿದ್ದೇವೆ.
ಜೂನ್ದಾಗ ಹಾಕಿರಿ.
ಹಾಂ, ಸೇಮೆ ಹಾಗೆ ಹಾಕಿವಿ.
ಅವಾಗೂ ಸೇಮ್ ಹಾಗೆ ಹಿಂಗೆ ಹಾಗೆ ಹಾಕಿರಿ ಸರ್.
ಹಾಂ,
ಮತ್ತು ಸರ್ ನಿಮಗೆ ಹಾಕೋಣ ಈಗ ರಿಸಲ್ಟ್ ಹೇಗೆ ಅನ್ನಿಸ್ತು ಸರ್? ಎಲ್ಲ ಸರಿಯಾಗಿ ಕಾಣಿಸ್ತದೆ.
ಸರಿಯಾಗಿ ಕಾಣಿಸ್ಲತ್ತದ ರೀ. ಹಾಂ
ನೀವು ಹೋದರ್ಸ್ ಬೇರೆ ಗೊಬ್ಬರ ಬಳಸ್ತಿದ್ದೀರಿ, ಆವಾಗ ಹೆಂಗಿತ್ತು?
ಹಾಂ, ಬೇರೆ ಬೇರೆ ಗೊಬ್ಬರ.
ಈಗ ಈ ವರ್ಷ ನಮ್ಮ ಗೊಬ್ಬರ ಬಳಸೋಣ
ಈ ಈ ವರ್ಷ ಸರಿಯಾಗಿ ಬಂದದ ಹೋದ ವರ್ಷಕ್ಕಿಂತ.
ಹೋದ ವರ್ಷಕ್ಕಿಂತ ಸರಿಯಾಗಿ ಬಂದದ.
ಹಾಂ,
ಆಯ್ತು ಸರ್. ಮತ್ತು ನಮ್ಮ ಗೊಬ್ಬರ ಬಳಸೋಣ ಸರಿಯಾಗಿ ಬಂದಿದೆ.
ಸರಿಯಾಗಿ ಬಂದದ.
ಮತ್ತು ಸರ್ ನೀವು ನಮ್ಮ ನೇಗುಲ್ ಹೊಡೆಪರಿ ನಮ್ಮ ಗೊಬ್ಬರ ಬಳಸಿದಿರಿ.
ಬಳಸಿ
ಒಂದು ಮೊಳಕೆಗೆ ಎಷ್ಟು ಮೊಳಕೆಗಳು ಹೊಡೆದು ಸರ್?
ಅವಾಗ ಹತ್ತು ಪಂದ್ರ ಹಿಂಗೆ ಒಂದೊಂದು ಇದ್ರ ಮೇಲೆ.
ಹತ್ತು ಹತ್ತು ಪಂದ್ರ ಹತ್ತು ಹೊಡೆದೇವು ಸರ್.
ಹಾಂ ಹಾಂ, ಯಾವ್ಯಾವ ಪಂದ್ರ ಭೀ ಹೊಡೆದೇವು.
ಒಂದು ಮೊಳಕೆ ಹತ್ತು ಹೊಡೆದೆವು. ಯಾವ್ಯಾವ ಪಂದ್ರ ಹೊಡೆದೆವು.
ಹಾಂ, ಅವಾಗೇನು ಕಮ್ಮಿ ಹೊಡ್ತೀವಿ, ಭಾಳ ಕಮ್ಮಿ ಇತ್ತು.
ಹೋದ ವರ್ಷ ಹೆಂಗೆ ಹೊಡಿತೀವಿ ಸರ್? ಕಮ್ಮಿ ಹೊಡಿ ಕಮ್ಮಿ ಹೊಡಿ.
ಆರು ಏಳು ಐದು ಆರು ಐದು ಆರು ಇಷ್ಟು.
ಈ ವರ್ಷ ನಮ್ಮ ಬಳಸೋಣ ಹತ್ತು ಹನ್ನೆರಡು ಪಂದ್ರ ಹೋಗ್ಯಾವ.
ಹಾಂ,
ಮತ್ತು ಸರ್ ನಿಮಗೆ ನಮ್ಮ ಗೊಬ್ಬರ ಹೆಂಗೆ ಅನಿಸ್ತಾರೆ ಎಲ್ಲ?
ಸರಿಯಾಗಿ ಕಾಣಿಸ್ಲತ್ತವ ಗೊಬ್ಬರ.
ಸರಿಯಾಗಿ ಕಾಣಿಸ್ತದ.
ಹಾಂ,
ಮತ್ತು ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಸರ್?
ನಾವು ಬೇರೆ ಎದುರಿಗೂ ಸರಿಯಾಗದ ಇವು ಇವು ಹಾಕ್ರಿ ಅಂತ ಹೇಳ್ತೇವೆ.
ಆಯ್ತು ಆಯ್ತು, ಎಲ್ಲರಿಗೂ ಹೇಳಿ. ಮತ್ತು ಸರ್ ನೀವು ಇದು ಯಾವ ಬೀಜ ಅದ ಸರ್?
ಹಾಂ, ಇದು ಆಟ್ ಹಜಾರ್ ಪಾಂಚ್.
ಆಟ್ ಹಜಾರ್ ಪಾಂಚ್ ಹಜಾರ್.
ಹಾಂ,
ಈ ಎಷ್ಟು ಫೀಟಿಗೆ ಒಂದು ಮುಕ್ರಿ ಬಿಟ್ರಿ ಸರ್?
ಇವು ನಾಲ್ಕು ನಾಲ್ಕು
ನಾಲ್ಕು ಫೀಟಿಗೆ ಒಂದು ಬಿಟ್ರಿ. ನಿಮಗೆ ಕಬ್ಬು ಸರಿಯಾಗಿ ಕಾಣಿಸ್ತದೆ ಈ ವರ್ಷ.
ಕಬ್ಬು ಸರಿಯಾಗಿ
ನಿಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದಕ್ಕೆ ಧನ್ಯವಾದ.
ಕಾಣ.
ಆತ್ಮೀಯ ರೈತ ಬಾಂಧವರೇ, ನೀವೆಲ್ಲರೂ ಸರ್ ಅವ್ರದ್ದು ಮಾತು ಕೇಳಿದ್ದೀರಿ. ಅವರು ಹೋದರ್ಸಿಂತ ಈ ವರ್ಷ ಭಾಳ ಚೆನ್ನಾಗಿ ಬಂದಿದೆ ಕಬ್ಬು. ನಾವು ಇವಾಗ ನಿಮಗೆ ಗಣಕಿಗಳು ಎಲ್ಲ ಎಣಿಸಿ ತೋರಿಸ್ತೇವೆ. ಗಣಕಿಗಳು ಎಣಿಸ್ತೇವೆ. ಒಂದು ಕಡ್ ನೋಡ್ರಿ ಸರ್,
ಹಾಂ ರೀ.
ಒಂದು ಕಡಿತ ಸರ್,
ಹ್ಞೂ,
ಒಂದು ಕಡಿ ಹಾಂ ನಿಂದರ್ರಿ, ಒಂದು ಗಣಕಿಗಳು ಎಣಿಸ್ತಾ ಜರ ಹಿಂದಿಂದಾಗಿ ಗಣಕಿಗಳು.
ಮುಗಿತಂದು ಮುಗಿಸ್ರಿ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು. ಅದೊಂದು ಮೂವತ್ತು ಮೂವತ್ತು ಅಲ್ಲಿ ಕೆಳಗೆ ಎರಡು ಹೋಗ್ಯಾವ ಸರ್.
ಮೂವತ್ತು ಮೂವತ್ತೆರಡು ಹೋಯ್ತು. ಹಾಂ, ಎರಡು.
ಮೂವತ್ತು ಮೂವತ್ತೆರಡು ಗಣಿಕೆಗಳಾಗ್ಯಾವ ಸರ್.
ಹಾಂ, ಆಗ್ಯಾವ.
ನೋಡ್ಲಾಕ ನಿಂತ್ಕೊಂಡು ನಿಮಗೆ ದಮ್ ಇದೆ ಸರ್.
ಹಾಂ,
ಗಣಕಿ ತನ ಎಲ್ಲ ಕಬ್ಬನು ಸೈಜ್ ದೊಡ್ಡದಾಗಿದೆ.
ಸಹಜ ದೊಡ್ಡ.
ಈಗ ಇದ್ರ ನಾವು ವಿಡಿಯೋ ಇದು ಕಾಟಾಗಿ ಮಾಡಿ ತೋರಿಸ್ತೇನೆ ಇವಾಗ.
ಹಾಂ, ಮಾಡಿ.
ಆತ್ಮೀಯ ರೈತ ಬಾಂಧವರೇ, ನೀವೆಲ್ಲರೂ ನೋಡಿದ್ದೀರಿ ಸರ್ ಅವ್ರದ್ದು ಮೂವತ್ತು ಮೂವತ್ತೆರಡು ಗಣಿಕೆಗಳು ಬಂದಾವ. ಇದು ನಿಮಗೆ ತೂಕನೂ ಮಾಡಿ ತೋರಿಸ್ತೇವೆ. ಇದೇ ಹೇಳುತ್ತಾ ನಮ್ಗೆ ಮೂರು ಟನ್ ಲವಣಿ ಮಾಡಿದ್ದಾರೆ ಸರು. ಒಂದು ಮೂರು ಟನ್ನಿಗೆ ಒಂದು ಮೂರು ಸಾವಿರ ಬೀಜ ಅಂದ್ರೆ ಮೂವತ್ತು ಸಾವಿರ ಬೀಜ ಆಯ್ತಾವ. ಒಂದು ಗಳಕ ನೀವು ಎರಡು ಎರಡೂವರೆ ಕೆ ಜಿ ತೂಕದ್ರೂ ಅರವತ್ತು ಎಪ್ಪತ್ತು ದಾಟುತ್ತದೆ, ಎಪ್ಪತ್ತೈದು ದಾಟುತ್ತದೆ ಸರ್.
ಎಪ್ಪತ್ತು. ಹಾಂ,
ಸರ್ ದಾಟಿ ನಿಮಗೆ ಹ್ಯಾಂಗೆ ಅನಿಸ್ತಾ ಇದೆ ಎಲ್ಲ?
ಇದು ಸರಿಯಾಗಿ ಕಾಣಿಸ್ತದೆ.
ನಿಮಗೆ ಎಷ್ಟು ಟನ್ ಆಗ್ತಾ ಇದೆ ಅಂತ ಹಿಸಾಬಿಗೆ ಸರ್?
ನಮ್ಮದು ಎಪ್ಪತ್ತರ ಮೇಲೆ ಆಯ್ತದೆ ನೋಡಿ.
ಎಕರೆಗೆ ಎಪ್ಪತ್ತರ ಮೇಲೆ ಹೋಯ್ತದೆ ಸರ್. ಹೋದ ವರ್ಷ ಎಷ್ಟಾಯ್ತು ಸರ್?
ಈ ವರ್ಷ ಕಡಿಮೆ ಇತ್ತು ಹೋದ ವರ್ಷ. ಹೋದ ವರ್ಷ ಚಾಳೀಸ್ ಪಸ್ತಾಳೀಸ್ ಚಾಳೀಸ್ ನಲ್ವತ್ತು ನಲ್ವತ್ತೈದು ಹಿಂಗಾಗಿತ್ತು.
ಕಡಿಮೆ ಐತೆ ಸರ್, ಚಾಳೀಸ್ ಪರ್ಸೆಂಟ್, ನಲ್ವತ್ತು ನಲ್ವತ್ತೈದು ಸರ್. ಈ ವರ್ಷ ನಿಮಗೆ ಎಪ್ಪತ್ತು ದಾಟುತ್ತದೆ ಅನ್ನಿಸ್ತಾ ಇದೆ ಸರ್.
ಹಾಂ,
ಆತ್ಮೀಯ ರೈತ ಬಾಂಧವ್ರಿ, ಸರ್ ಅವ್ರದ್ದು ಕಾಟ ಮಾಡಿ ತೋರಿಸ್ತೀವಿ, ನಿಮಗೆ ತೂಕ ಮಾಡಿ ತೋರಿಸ್ತೀವಿ. ಇದೇ ಹೇಳುತ್ತಾ ನೀವೆಲ್ಲರೂ ನಮ್ಮ ಗೊಬ್ಬರ ತೂಕ ಮಾಡಿ ತೋರಿಸಿ ನಿಮಗೆ ಮತ್ತೆ ವಿಡಿಯೋ ಮಾಡ್ತೀವಿ. ಆತ್ಮೀಯ ರೈತ ಬಾಂಧವ್ರಿ, ಸರ್ ಅವ್ರದ್ದು ಕಾಟ ಮಾಡಿ ತಂದಿದ್ದೆವು, ನಮ್ಮ ಫಾರೂಕ್ ಕಳಿಸಿದೆವು. ಸರ್ ನಿಮ್ಮ ಬಾಯಿಲಿಂದ ಕೇಳೋರು ಎಷ್ಟು ಕೆ ಜಿ ಐತೆ ಸರ್ ನೀವು?
ಮೂರುವರೆ ಕೆ ಜಿ.
ಮೂರುವರೆ ಕೆ ಜಿ ಆಗಿದೆ. ಹಾಂ, ಮೂರುವರೆ ಕೆ ಜಿ ಅಂದ್ರೆ ಮೂರು ಮೂವತ್ತು ಸಾವಿರ ಬೀಜ ಅಂದ್ರೆ ಒಂದು ಗಿಡಕ್ಕೆ ಮೂರು ಕಿಲೋ, ಒಂದು ಮೂರು ಕಿಲೋನೇ ಹಿಡ್ರಿ ತೊಂಬತ್ತು ದಾಟ್ತದೆ. ನೀವು ಎಪ್ಪತ್ತು ಎಪ್ಪತ್ತೈದು ಹಿಡ್ರಿ, ಎಪ್ಪತ್ತೈದು ಆಯಿತು.
ಹಾಂ, ಹೇಳಿದೆ ಎಪ್ಪತ್ತು ಎಪ್ಪತ್ತೈದು ಹೇಳಿದ್ದೆ.
ಹಾಂ, ಇದು ಕಾಟ ಮಾಡೋಣ ಈಗ ಮೂರು ಕಿಲೋ ಮೂರುವರೆ ಕಿಲೋ ಬಜ.
ಮೂರು ಮೂರು.
ಆತ್ಮೀಯ ರೈತ ಬಾಂಧವರೇ, ಸರ್ ಅವ್ರದ್ದು ಮಾತು ಕೇಳಿದ್ದೀರಿ. ನೀವೆಲ್ಲರೂ ನಮ್ಮ ಗೊಬ್ಬರವನ್ನು ಬಳಕೆ ಮಾಡಿ ಉತ್ತಮವಾದ ಇಳುವರಿನ ಪಡೆದುಕೊಳ್ಳಿ. ಈ ನಮ್ಮ ಗೊಬ್ಬರ ಬಳಸೋಣ ನಿಮಗೆ ಎಪ್ಪತ್ತರಿಂದ ಎಂಬತ್ತು ದಾಟ್ ಎಂಬತ್ತು ತನಕ ಹೋಯ್ತದೆ ಅವ್ರ ಹಂಡ್ರೆಡ್ ಪರ್ಸೆಂಟ್ ಹೋಯ್ತೈತೆ.
ಹೌದು.
ನೀವೆಲ್ಲರೂ ನಮ್ಮ ಗೊಬ್ಬರವನ್ನು ಬಳಕೆ ಮಾಡಿ ಉತ್ತಮವಾದ ಇಳುವರಿಯನ್ನು ಪಡೆದುಕೊಳ್ಳಿ. ಈ ನಮ್ಮ ಗೊಬ್ಬರವು ನಮ್ಮ ಹತ್ತಿರದ ಪಿ ಕೆ ಪಿ ಎಸ್ ಸೊಸೈಟಿಯಲ್ಲಿ, ಬೀದರ್ ಜಿಲ್ಲೆಯ ಬಹಳ ಸೊಸೈಟಿಯಲ್ಲಿ ಲಭ್ಯ ಇದ್ದು, ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಮ್ಮ ನಂಬರನ್ನು ಕೊಟ್ಟಿರ್ತೇವೆ, ನಮಗೆ ಸಂಪರ್ಕಿಸಿ. ಧನ್ಯವಾದಗಳು.